ನಮ್ಮ ಕನ್ವೀನರಾದ ಪ್ರದಾ ಪ್ರದೀಪ್ ಜಿ ಪೈ, ಮುಕುಂದ್ ಕಾಮತ್ ಮತ್ತು ಕಾರವಾರ ಕಮಿಟಿಯ ಅಧ್ಯಕ್ಷರು ಹಾಗೂ ಕಮಿಟಿ ಮೆಂಬರ್ಸ್ ಅವರು ಇದ್ದಾರೆ. ಹಾಗೆ ನಮ್ಮ ಈ ಶಾರದಾ ಪಂಚಶತಮಾನೋತ್ಸವ ಕಮಿಟಿಯ ಜಂಟಿ ಟ್ರೆಜರರ್, ಜಾಯಿಂಟ್ ಟ್ರೆಜರರ್ ಆಗಿ ಯೋಗೇಶ್ ಕಾಮತ್ ಅವರು ವೇದಿಕೆಯಲ್ಲಿದ್ದಾರೆ. ಇವತ್ತಿನ ಈ ಪ್ರೆಸ್ ಕಾನ್ಫರೆನ್ಸು ಮುಖ್ಯ ಕಾರಣ ನಮಗೆ ನಮ್ಮ ಪರ್ತಗಾಳಿಯಲ್ಲಿ ನಡೀತಿರುವ ಅನೇಕ ಕಾರ್ಯಕ್ರಮದ ಬಗ್ಗೆ ಒಂದು ಮಾಹಿತಿಯನ್ನು ಜನರಿಗೆ ತಲುಪಿಸಬೇಕು. ಆ ವಿಷಯದಲ್ಲಿ ಪ್ರೆಸ್ ಮೀಡಿಯಾ ಅವರಿಗೆ ಸಹಕಾರ ಕೋರಿ ಈ ಸಂಭ್ರಮದಲ್ಲಿ ತಮ್ಮ ಹತ್ರ ಎರಡು ಮಾತುಗಳನ್ನು ಹೇಳುತ್ತೇವೆ. ಐನೂರ ಐವತ್ತು ವರ್ಷದ ಈ ಸಂಭ್ರಮ ಐನೂರ ಐವತ್ತು ದಿವಸದ ಮುಂದೆ ಹಿಂದೆ ಪರ್ತಗಾಳಿ ಈಗಿನ ಗುರುವರ್ಯರಾದ ಶ್ರೀಮದ್ ವಿದ್ಯಾಧೀಶ ತೀರ್ಥ ಶ್ರೀಪಾದ ಒಡೆಯರ್ ಸ್ವಾಮೀಜಿಯವರ ಒಂದು ದಿವ್ಯ ಸಂಕಲ್ಪವಾಗಿ ಐನೂರ ಐವತ್ತು ಕೋಟಿ ರಾಮನಾಮವನ್ನು ನೂರ ಇಪ್ಪತ್ತು ಜಪ ಕೇಂದ್ರದಲ್ಲಿ ಐನೂರ ಐವತ್ತು ದಿವಸದಿಂದ ನಡೀತಾ ಇದೆ. ಗುರುಗಳ ಒಂದು ದಿವ್ಯ ಸಂಕಲ್ಪ. ಐನೂರ ಐವತ್ತು ವರ್ಷ ನಮ್ಮ ಮಠಕ್ಕೆ ಆಗ್ತಾ ಇರುವ ಸಂದರ್ಭದಲ್ಲಿ ಜನರಿಂದ ಶ್ರೀರಾಮನ ಆರಾಧನೆ ಅನ್ನು ಐನೂರ ಐವತ್ತು ದಿವಸದಿಂದ ನಡೀತಾ ಇದೆ. ಈ ಚಾಲನೆ ನಮಗೆ ಐನೂರ ಐವತ್ತು ವರ್ಷದ ಪ್ರೋಗ್ರಾಮ್ ಇಂದ ನಾವು ಐನೂರೈವತ್ತು ಕೋಟಿಯನ್ನು ಹತ್ತತ್ರ ನಲವತ್ತು ದಿವಸದ ಮೊದಲೇ ಪ್ರತಿಯೊಂದು ಸೆಂಟರಿಂದ, ಜಪಕೇಂದ್ರದಿಂದ, ಜನರ ಸಹಕಾರದಿಂದ, ಭಕ್ತಾಭಿ ಭಕ್ತಾಭಿಮಾನಿಗಳ ಸಹಕಾರದಿಂದ ಈ ರಾಮನಾಮದ ಏನು ಗುರಿಯನ್ನು ಗುರುಗಳು ಕೊಟ್ಟಿದ್ದರು ಅದು ಜನರ ಒಂದು ಸಹಕಾರದಿಂದ ಮುಗಿಸಿದ್ದೇವೆ. ಇದಾದ ಮೇಲೆ ಗುರುಗಳ ಒಂದು ಆಸೆ ಇತ್ತು, ಒಂದು ರಥಯಾತ್ರೆಯನ್ನು ರಮ್ಮ ರಾಮದೇವರ ಹೆಸರಲ್ಲಿ ರಥಯಾತ್ರೆಯನ್ನು ಬದ್ರಿನಾಥದಿಂದ ಚಾಲನೆ ಕೊಟ್ಟರು. ಒಂದು ರಥಯಾತ್ರೆ ಮಾಡಬೇಕು, ರಾಮನ ವಿಗ್ರಹವನ್ನು ಇಟ್ಕೊಂಡು ಬದ್ರಿನಾಥ್ ತೀರ್ಥಕ್ಷೇತ್ರದಿಂದ ಅಕ್ಟೋಬರ್ ಹತ್ತೊಂಬತ್ತು ತಾರೀಕಿಗೆ ಚಾಲನೆ ಕೊಟ್ಟರು. ಆ ರಥಯಾತ್ರೆ ಹಲವು ಪುಣ್ಯಕ್ಷೇತ್ರ, ಅಯೋಧ್ಯ, ವಾರಣಾಸಿ, ನಾಸಿಕ್, ರಾಮನ ಅನೇಕ ಪುಣ್ಯಕ್ಷೇತ್ರಗಳನ್ನು ದಾಟಿಕೊಂಡು ಈಗ ಕರ್ನಾಟಕ, ಮಹಾರಾಷ್ಟ್ರ, ಗೋವಾ ಈ ಮೂರು ಸ್ಟೇಟಲ್ಲಿ ಈಗ ನಡೀತಾ ಇದೆ. ನೂರ ಇಪ್ಪತ್ತು ಜಪ ಕೇಂದ್ರವನ್ನು ಸಂಚರಿಸಿ ನವೆಂಬರ್ ಇಪ್ಪತ್ತಾರಕ್ಕೆ ಪರ್ತಗಾಳಿಯ ಕೇಂದ್ರ ಮಠಕ್ಕೆ ಅದನ್ನು ಸ್ವಾಗತ ಮಾಡಲಿಕ್ಕೆ ನಮ್ಮ ಭಕ್ತಾಭಿಮಾನಿಗಳು ಅಲ್ಲಿ ಸೇರಿರುತ್ತಾರೆ. ಇದಲ್ಲದೆ ನಾಡ್ದು ನವೆಂಬರ್ ಇಪ್ಪತ್ತೇಳು ತಾರೀಕಿಂದ ಡಿಸೆಂಬರ್ ಏಳು ತಾರೀಕುವರೆಗೆ ಪರ್ತಗಾಳಿ ಕೇಂದ್ರ ಮಠದಲ್ಲಿ ಹನ್ನೊಂದು ದಿವಸದ ಒಂದು ದೊಡ್ಡ ಸಂಭ್ರಮವನ್ನು ಗುರುಗಳು ಆಯೋಜಿಸಿದ್ದಾರೆ. ಎಪ್ಪತ್ತೇಳು ಅಡಿಯ ಕಂಚಿನ ರಾಮ ವಿಗ್ರಹವನ್ನು ಲೋಕಾರ್ಪಣೆ ಮಾಡಲಿಕ್ಕೆ ಗುರುಗಳು ಒಂದು ಆಶೆಯನ್ನು ವ್ಯಕ್ತಪಡಿಸಿದರು. ಆ ಕೆಲಸವನ್ನು ಪರ್ತಗಾಳಿ ಮಠದಲ್ಲಿ ಈಗ ಸಂಪೂರ್ಣಗೊಂಡಿದೆ. ಅದು ನವೆಂಬರ್ ಇಪ್ಪತ್ತ ಎಂಟರ ಇಪ್ಪತ್ತೇಳರಿಂದ ಆಗುವ ಕೆ ದೇವರ ಕೆಲಸದಲ್ಲಿ ಈ ಎಪ್ಪತ್ತೇಳರ ಎಪ್ಪತ್ತೇಳು ಫೀಟಿನ ಒಂದು ವಿಗ್ರಹ ಲೋಕಾರ್ಪಣೆ ಮಾಡೋದು ಒಂದು ದೊಡ್ಡ ಸಂಭ್ರಮದ ವಿಷಯವಾಗಿರುತ್ತದೆ. ಹನ್ನೊಂದು ದಿವಸದಲ್ಲಿ ಐನೂರ ಐವತ್ತು ರಾಮತಾರಕ ಮಂತ್ರ ಹವನವನ್ನು ಆಯೋಜಿಸಲಾಗಿದೆ. ಐನೂರ ಐವತ್ತು ಜನರು ಅಂದರೆ ಭಕ್ತಾಭಿಮಾನಿಗಳು ಈ ಹವನದಲ್ಲಿ ಪಾಲ್ಗೊಳ್ಳುತ್ತಾರೆ. ಅದಲ್ಲದೆ ಅನೇಕ ದೇವರ ರಿಲಿಜಿಯಸ್ ಪ್ರೋಗ್ರಾಮ್ ಅದೇನಿರ್ತದೆ, ನೌಕಾವಿಹಾರ ನೌಕಾವಿಹಾರ ಅಷ್ಟಾವಧಾನ ಸೇವೆ, ಅದು ಅನೇಕ ಪ್ರೋಗ್ರಾಮ್ಗಳನ್ನು ದೇವ ಗುರುಗಳ ಸಾರಥ್ಯದಲ್ಲಿ ನಡೆಯಲಿದೆ. ಈ ಪ್ರೋಗ್ರಾಮಲ್ಲಿ ನಮಗೆ ಕರ್ನಾಟಕ, ಗೋವಾ, ಮಹಾರಾಷ್ಟ್ರ ಮತ್ತು ಅನೇಕ ಅಕ್ಕಪಕ್ಕ ಸ್ಟೇಟಿನ ಜನರು ಪಾಲ್ಗೊಳ್ಳುವ ನಿರೀಕ್ಷೆಯಲ್ಲಿದ್ದೇವೆ. ಪ್ರತಿದಿನ ಅನ್ನದಾಸೋಹ ಇರುತ್ತದೆ, ವಿವಿಧ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ. ಅದು ಬಿಟ್ಟು ಒಂದು ನಮ್ಮ ಅಪೇಕ್ಷೆ ಪ್ರಕಾರ ಒಂದು ದಿನಕ್ಕೆ ಆರು ಏಳು ಸಾವಿರ ಜನರ ಬರುವ ನಿರೀಕ್ಷೆಯಲ್ಲಿದ್ದೇವೆ. ನಡೀತಾ ಇರುವ ಈ ಕಾರ್ಯಕ್ರಮಗಳಲ್ಲಿ ಮಾಧ್ಯಮ ಮಿತ್ರರು ಸಹಕಾರ ಕೊಡಬೇಕು. ನಡಿ ಈ ಪ್ರೋಗ್ರಾಮಿನ ಎಲ್ಲ ಪ್ರೋಗ್ರಾಮ್ ವಿಷಯವನ್ನು ನಾವು ಇಲ್ಲಿ ಬ್ರೀಫ್ ಮಾಡಿದ್ದೇವೆ. ಅದು ಬಿಟ್ಟು ಇನ್ವಿಟೇಷನು ಅದನ್ನು ನಿಮ್ಮ ತಮ್ಮಲ್ಲಿ ನಾವು ಶೇರ್ ಮಾಡ್ಕೊಳ್ತೇವೆ, ನಿಮ್ಮ ಸಹಕಾರವನ್ನು ಕೊಡ್ತೇವೆ.
ಒಂದು ದಿನಗಳ ಈ ಒಂದು ಕಾರ್ಯಕ್ರಮ ಸಾರಸ್ವತ ಸಮಾಜದಲ್ಲಿ ಒಂದು ಇತಿಹಾಸ ಆಗಲಿದೆ. ಕಾರಣ, ಕೇವಲ ಹದಿನಾರು ಹದಿನೇಳು ಲಕ್ಷ ಜನಸಂಖ್ಯೆ ಇರುವ ಪೂರ್ತಿ ಸಾರಸ್ವತ ಸಮಾಜದ ಈ ಕಾರ್ಯಕ್ರಮಕ್ಕೆ ದೇಶದ ಜಗತ್ತಿನ ಅತ್ಯುನ್ನತ ವ್ಯಕ್ತಿಯಾದ ಶ್ರೀ ಮೋದಿಯವರು ಒಪ್ಪಿಕೊಂಡಿರುವುದು ನಮ್ಮ ನಮಗೆ ಅತಿ ಸಂತೋಷದ ವಿಷಯ. ಕಾರಣ, ಅವರು ಬಂದು ಒಂದು ತಾಸು ಒಂದು ಕಾಲು ತಾಸು ನಮ್ಮಲ್ಲಿ ಉಳಿದು ಉಳಿದು ಎಪ್ಪತ್ತೇಳು ಅಡಿ ಶ್ರೀರಾಮನ ಕಂಚಿನ ಮೂರ್ತಿಯನ್ನು ಅನಾವರಣಗೊಳಿಸಿ ಹೋಗಲಿದ್ದಾರೆ. ಇದರ ತಯಾರಿ ಕಳೆದ ಎರಡು ವರ್ಷಗಳಿಂದ ನಡೆದಿದೆ. ಈಗಿನ ಶ್ರೀಮದ್ ವಿದ್ಯಾಧೀಶ ತೀರ್ಥರ ಒಂದು ದೂರದೃಷ್ಟಿತ್ವ, ಅವರ ಒಂದು ವಿಷನ್ ಹೇಳ್ಬೋದು, ಅವರ ಒಂದು ಪ್ಲ್ಯಾನಿಂಗ್ ಹೇಳ್ಬೋದು, ಮೆಟಿಕ್ಯುಲಸ್ ಪ್ಲ್ಯಾನಿಂಗ್ ಕಳೆದ ಎರಡು ಎರಡೂವರೆ ವರ್ಷದಿಂದ ಅದನ್ನು ಒಂದು ಲಕ್ಷಕ್ಕೂ ಮಿಕ್ಕಿ ಚದರಡಿಯ ಇನ್ಫ್ರಾಸ್ಟ್ರಕ್ಚರನ್ನು ರೆಡಿ ಮಾಡಿದ್ದಾರೆ, ರೆಡಿ ಮಾಡಿದ್ದೇವೆ. ಅವರ ಒಂದು ವಿಷನ್ನಿಂದ ಅಲ್ಲಿ ವೇದ ಪಾಠಶಾಲೆ ಸಹ ನಡೆಯುವ ಪ್ಲ್ಯಾನ್ ಇದೆ, ಗೋಶಾಲೆ ಸಹ ನಡೆಯುತ್ತಾ ನಡೆಯುವ ಪ್ಲ್ಯಾನ್ ಇದೆ. ಗುರುಗಳ ಒಂದು ವಿಷನ್ ನೆಕ್ಸ್ಟ್ ಒಂದು ಹತ್ತು ವರ್ಷಗಳಲ್ಲಿ ಪರ್ತಗಾಳಿ ಎಂಬುದು ದಕ್ಷಿಣ ಭಾರತದ ಅಯೋಧ್ಯೆ ಆಗುತ್ತೆ ಆಗುತ್ತೆ ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ. ಈ ಹತ್ತು ದಿನಗಳ ಕಾರ್ಯಕ್ರಮದಲ್ಲಿ ಅನೂಪ್ ಜಲೋಟ ಅವರು, ಶಂಕರ್ ಮಹಾದೇವನವರು, ಮಹೇಶ್ ಕಾಳೆ, ಮೈಥಿಲಿ ಠಾಕೂರ್ ಈಗ ಪ್ರತಿದಿನ ರಾತ್ರಿ ಅವರ ಸಾಂಸ್ಕೃತಿಕ ಪ್ರೋಗ್ರಾಮ್ಗಳನ್ನು ಇಟ್ಟುಕೊಂಡಿದ್ದಾರೆ. ನಮ್ಮ ಸಾರಸ್ವತ ಸಮಾಜದ ಅತಿ ಉನ್ನತ ವ್ಯಕ್ತಿಗಳಾದ ಶ್ರೀ ಕೆ ಕೆ ವಿ ಕಾಮತ್ ಅವರು ಪಾಲ್ಗೊಂಡಿದ್ದಾರೆ, ಟಿ ವಿ ಮೋಹನ್ದಾಸ್ ಪೈ ಅವರು ಪಾಲ್ಗೊಂಡಿದ್ದಾರೆ, Vinayak Pai from Tata managing director ಅವರು ಪಾಲ್ಗೊಳ್ಳಿದ್ದಾರೆ, ಜಗನ್ನಾಥ್ ಶೆಣೈ ಅವರು ಪಾಲ್ಗೊಳ್ಳಿದ್ದಾರೆ, ಉಲ್ಲಾಸ್ ಕಾಮತ್ ಅವರು ಪಾಲ್ಗೊಳ್ಳಿದ್ದಾರೆ, ದಯಾನಂದ್ ಪೈ ಅವರು, ಸತೀಶ್ ಪೈ ಅವರು ಪಾಲ್ಗೊಳ್ಳಿದ್ದಾರೆ, ಶ್ರೀನಿವಾಸ್ ಕೆಂಪ ಅವರ ನಮ್ಮ ಸೆಂಟ್ರಲ್ ಕಮಿಟಿಯ ಚೇರ್ಮನ್ರು, ಈ ಆರ್ಗನೈಸಿಂಗ್ ಕಮಿಟಿಯ ಅಧ್ಯಕ್ಷರು, ಅವರ ನೇತೃತ್ವದಲ್ಲಿ ಎಲ್ಲ ಕಾರ್ಯಕ್ರಮಗಳು ಸುಲಲಿತವಾಗಿ ನಡೆಯುವ ಹಾಗೆ ನಾವು ಪ್ರಾರ್ಥನೆಯನ್ನು ಮಾಡಿದ್ದೇವೆ. ತಾವು ಪ್ರೆಸ್ನವರು ನಾವೇನು ಮಾಡಿದ್ರು ಜನರಿಗೆ ರೀಚ್ ಮಾಡೋದು ಎಲೆಕ್ಟ್ರಾನಿಕ್ ಮೀಡಿಯಾ ಮತ್ತು ಪ್ರಿಂಟ್ ಮೀಡಿಯಾ. ಸೊ ನಾನು ಹಂಬಲ್ಲಿ ನಿಮಗೆ ರಿಕ್ವೆಸ್ಟ್ ಮಾಡ್ತೇನೆ, ಆದಷ್ಟು ಪ್ರಚಾರ ಕೊಟ್ಟು ಈ ಕಾರ್ಯಕ್ರಮ ಹೇಗೆ ನಡೆದಿದೆ ಅಂತ ಪ್ರೆಸ್ ಕಾರ್ನರ್ ಅಂತ ಮಾಡಿ ಎವ್ರಿ ಡೇ ಪ್ರೆಸ್ ಅನ್ನು ಕೊಡಲಿಕ್ಕೆ ಸಹ ವ್ಯವಸ್ಥೆ ಮಾಡಿದ್ದೇವೆ. ತಮ್ಮ ಸಹಕಾರ ಅತಿ ಮುಖ್ಯ. ಹಾಗೆ ಎಲ್ಲರೂ ಸಹಕರಿಸಿ ಈ ನಾವು ಪ್ಲ್ಯಾನ್ ಮಾಡಿದ್ದ ಒಂದು ಪ್ರೋಗ್ರಾಮ್ ಸಕ್ಸಸ್ ಆಗಲಿಕ್ಕೆ ನಿಮ್ಮ ಸಹಕಾರವು ಅತ್ಯಗತ್ಯ ಅಂತ ಹೇಳಿ ನಿಮ್ಮನ್ನು ಮತ್ತೊಮ್ಮೆ ನಮಸ್ಕರಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಪರ್ತಗಾಳಿ ಬಗ್ಗೆ ಡೀಟೇಲ್ಸನ್ನು ಕೊಟ್ಟಿದ್ದೇನೆ, ಎಲ್ಲರಿಗೂ ಮುಟ್ಟಿರ್ಬೋದು. Just as for a background. ಏನಾದರೂ ತಮಗೆ ಕೇಳೋದಿದ್ರೆ ದಯಮಾಡಿ ಕೇಳ್ಬೋದು.
ಈ ಕಾರವಾರದಿಂದ ಸ್ವಲ್ಪ ಮೀಡಿಯಾದವರು ಅಲ್ಲಿ ಹೋಗ್ಲಿಕ್ಕೆ ಪಾಸ್ ವ್ಯವಸ್ಥೆ ಏನಾದ್ರು ಆಗತ್ತೆ ಕೇಳಬೇಕು.
ಸರ್, ಪ್ರಯತ್ನ ಮಾಡ್ತಿದ್ದೇವೆ. ಇಪ್ಪತ್ತೆಂಟಕ್ಕೆ ಒಂದಿನ ದಿನ ಅದು ಮೀಡಿಯಾ ಮೋಸ್ಟ್ಲಿ ಅವ್ರದ್ದೇ ಒಂದು ಎಸ್ ಪಿ ಜಿ ಅವರ ಅಂಡರ್ ಇರ್ತದೆ ಅಂತ ಬಹುಶಃ ಅವರು ಯಾರಿಗೋ ಒಬ್ಬರಿಗೆ ಏಜೆನ್ಸಿಗೆ ಅಪಾಯಿಂಟ್ ಮಾಡಿದ್ದಾರೆ. ಅಲ್ಲಿಂದ ಅವರು ಡಿಸ್ಟ್ರಿಬ್ಯೂಟ್ ಮಾಡ್ತಾರಂತೆ, ಎಸ್ಪೆಷಲಿ ಫೋಟೋಸ್, ಪಿಕ್ಚರ್ಸ್. ಆದರೂ ಆದರೂ ಇಪ್ಪತ್ನಾಲ್ಕಕ್ಕೆ ಮತ್ತೆ ಮೀಟಿಂಗ್ ಇದೆ ಎಸ್ ಪಿ ಅವರೊಟ್ಟಿಗೆ. ಅದರಲ್ಲಿ ಪ್ರಯತ್ನ ಮಾಡಿ ಒಂದು ನಾಲ್ಕೈದು ಮಂದಿಗಾದರೂ ಪರ್ಮಿಷನ್ ತಗೊಳ್ಳಿಕ್ಕೆ ಟ್ರೈ ಮಾಡ್ತಾರೆ. ಪಾಸ್ ಕೊಡೋದಕ್ಕಿಂತ ಮುಖ್ಯ ಅವರು ಇಡ್ಲಿಕ್ಕೆ ಪಾಸ್ ಕೊಟ್ಟು ಒಳಗಡೆ ತಗೊಳ್ಬೋದು. ಬಟ್ ಮೀಡಿಯಾ ಕಾರ್ನರ್, ಮೀಡಿಯಾ ಇದರಲ್ಲಿ ಅವರು ಹೇಗೆ ಬಿಹೇವ್ ಮಾಡ್ತಾರೆ ಗೊತ್ತಿಲ್ಲ. ಒಂದಿನ ಮಾತ್ರ, ಬಾಕಿ ಯಾವ ದಿನವೂ ಬರ್ಬೋದು, ಹತ್ತು ದಿನ.
ಅಲ್ಲ, ಅದು ಈಗ ಅಲ್ಲಿ ಸೌತ್ ಗೋವಾ ಡಿ ಸಿ ಅವ್ರ ಕಡೆಗೆ ಆ, ಸ್ವಲ್ಪ ಇಲ್ಲಿಂದ ನೀವು ಆರ್ಗನೈಸರ್ ಸ್ವಲ್ಪ ಪ್ರಪೋಸ್ ಮಾಡಿದರೆ ನಮ್ಮ ಇಲ್ಲಿಂದ ಒಂದಿಷ್ಟು, ಯಾಕಂದರೆ ಈ ಗೋವಾದಿಂದ ಮೀಡಿಯಾದವ್ರು ಬರ್ತಾರೆ, ಬಟ್ ನಮ್ಮ ಇಲ್ಲಿ ಕಾರವಾರ ಬಾರ್ಡ್ರಿಂದ ಒಂದಿಷ್ಟು ಜನ ಹೋಗಲಿಕ್ಕೆ ಇಂಟ್ರೆಸ್ಟ್ ಇದ್ದರೆ ಅಲ್ಲಿ ಅಲೌಡ್ ಮಾಡೋದಿಲ್ಲ. ಹೀಗಾಗಿ ನೀವು ಸೌತ್ ಗೋವಾ ಡಿ ಸಿ ಅವ್ರ ಕಡೆಗೆ ಸಂಪರ್ಕ ಮಾಡಿದ್ರೆ ಬೀಚ್ ತಗೊಂಡೋದ್ರೆ ಅವರು ಅಲ್ಲಿಂದ ಎನ್ ಎಸ್ ಸಿಗೆ ಕಾಂಟ್ಯಾಕ್ಟ್ ಮಾಡಿ ಅವಕಾಶ ಕೊಡ್ಬೋದೇನೋ, ಸ್ವಲ್ಪ ಟ್ರೈ ಮಾಡ್ಬೋದು ನಾವು.
ಶ್ಯೂರ್ಲಿ ಟ್ರೈ ಮಾಡ್ತೇನೆ. ಸೌತ್ ಗೋವಾ ಡಿ ಸಿ ಅವರೇ ನಮಗೆ ಅಲ್ಲಿ ಕಂಪ್ಲೀಟ್ಲಿ ರಿಸ್ಪಾನ್ಸಿಬಲ್ ಆಫೀಸರ್ ಮೇಡಮ್ ಇದ್ದಾರೆ. ಅವ್ರ ಹತ್ರ ಮಾತಾಡಿ ಒಂದು ಐದಾರು ಮಂದಿಗಾದರೂ ಒಳಗೆ ಮೀಡಿಯಾ ಕಾರ್ನರ್ಗೆ ತಗೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇನೆ. ಇಪ್ಪತ್ನಾಲ್ಕಕ್ಕೆ ನಮ್ಗೆ ಗೊತ್ತಾಗ್ತದೆ.
ಸರಿ, ಈಗ ಸರ್, ಈಗ ತಾವು ಕಾರ್ಯಕ್ರಮದ ಮಾಹಿತಿಗಳನ್ನು ಅಂದರೆ ವಿಜುವಲ್ ಫುಟೇಜು ಅಥವಾ ಫೋಟೋಗಳನ್ನು ಕಳಿಸುವಂಥ ವ್ಯವಸ್ಥೆ ಮಾಡ್ತೀರಾ ಅಂತ ಹೇಳಿದ್ರಿ. ಬಟ್ ಆ ಕಳಿಸುವಂಥ ವ್ಯವಸ್ಥೆ ಯಾರಿಂದ ಆಗ್ತದ ಆಗ್ಬೇಕು. ಯಾಕಂದ್ರೆ ಲಾಸ್ಟ್ ಟೈಮ್ನಲ್ಲಿ ನಮಗೆ ಫೋಟೋ ಮತ್ತು ವಿಡಿಯೋಗಳು ಸಿಗದೆ ಭಾಳ ಕಷ್ಟ ಆಗಬೇಕಾದ ಪರಿಸ್ಥಿತಿ ಆ, ಬಂದಿದೆ. ಅಂದರೆ ಈ ಹಿಂದೆ ಆದಂಥ ಕೆಲವೊಂದು ಕಾರ್ಯಕ್ರಮಗಳಲ್ಲಿ ಆ ರೀತಿ ಅನುಭವ ಆಗಿತ್ತು ನಮಗೆ. ಅಂದರೆ ಸ್ಪೀಡಾಗೂ ಸಿಗುವ ವ್ಯವಸ್ಥೆ ಮಾಡಿದ್ರು ಅಷ್ಟೇ. ಅಲ್ಲಿ ಆ್ಯಕ್ಚುಲಿ ವಿಜುವಲ್ ಮೀಡಿಯಾಗೆ ಬೇಗ ವಿಜುವಲ್ ಸಿಗುವಂತಾದರೂ ಅಷ್ಟೇ ಒಳ್ಳೇದಾಗ್ತದೆ.
ಅಲ್ಲ, ನಾವು ಕಿಣಿಯವರಿಗೆ ಕೋಆರ್ಡಿನೇಟರ್ ಅಂತ ಇಟ್ಟಿದ್ದೇವೆ. ನಮ್ಮ ಟೀಮ್ ಒಟ್ಟಿಗೆ ಕಿಣಿಯವರು ಕೋಆರ್ಡಿನೇಟ್ ಮಾಡಿ ಜಿಲ್ಲೆಯ ಎಲ್ಲ ಪೇಪರಿಗೆ ಕೊಡುತ್ತಾರೆ ಪ್ರತಿದಿನ.
ಸರ್, ಈಗ ನಮ್ಮ ಬೇರೆ ಬೇರೆ ಸ್ಟೇಟಿಂದ ಈಗ ಮಠಕ್ಕೆಲ್ಲ ಬರ್ತಾರೆ, ಮತ್ತು ನಮ್ಮ ಜಿಲ್ಲೆ ಹೊರಗಡೆ ಜಿಲ್ಲೆಯಿಂದೆಲ್ಲ ಬರ್ತಾರೆ. ಈ ಗೋವಾ ಚೆಕ್ ಪೋಸ್ಟಲ್ಲಿ ಪ್ರಾಬ್ಲಮ್ ಇದೆ. ಆ ಟೈಮಲ್ಲಿ ಏನಾದರೂ ಈ ಟ್ಯಾಕ್ಸ್ಲೆಸ್.